ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಇವತ್ತು ಮಂಡೇ ಮಾರ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡೆ, ಮಾಡೋಕ್ಕಾಗಲಿಲ್ಲ, ಕೆಲಸ ಇತ್ತು. ಸೊ ಕೆಲಸ ಎಲ್ಲ ಮುಗಿಸಿ ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಟೈಮ್ ಬಂದು ಫೋರ್ ಆಗಿದೆ. ಸೊ ಸ್ವಲ್ಪ ಹೇರ್ ಕಲರಿಂಗ್ ಮಾಡಿಸ್ಕೊಬೇಕಾಗಿತ್ತು, ಹಬ್ಬ ಹತ್ರ ಬಂತಲ್ವ, ಸೊ ಹಬ್ಬ ಹಿಂದೆ ಮುಂದೆ ಹೋಗೋಕ್ಕಾಗಲ್ಲ. ಸೊ ಇವತ್ತು ಮುಗಿಸ್ಕೊಂಬಂದರೆ ಆಮೇಲೆ ಹಬ್ಬದ ಕೆಲಸ ಮುಗಿಸ್ಕೋಬೋದು ಅಂತ ಹೇಳ್ಬಿಟ್ಟು ಇವಾಗ ಹೋಗೋಣ ಅಂತೇಳಿ ಹೊರಟಿದ್ದೀನಿ. ಸೊ ಏನೇನು ಸರ್ವಿಸ್ ತೊಗೊತೀನಿ ಅಂತ ಇನ್ನೂ ಗೊತ್ತಿಲ್ಲ, ಅಲ್ಲೋಗಿ ಡಿಸೈಡ್ ಮಾಡ್ತೀನಿ ಏನೇನು ತೊಗೋಬೇಕಂತ. ಸೊ ಮೇಯ್ನು ಹೋಗ್ತಿರೋದು ಹೇರ್ ಕಲರಿಂಗ್ ಅಂತ ಹೇಳ್ಬಿಟ್ಟು. ಬೇರೆ ಯಾವುದು ಕಲರ್ ಹಾಕ್ಸಲ್ಲ, ಬ್ಲ್ಯಾಕ್ ಅಂದ್ಕೊಂಡಿದ್ದೀನಿ. ನೋಡೋಣ, ಬ್ಲ್ಯಾಕ್ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು. ಯಾಕೆಂದರೆ ನಂದು ಸ್ವಲ್ಪ ಬ್ರೌನಿಶ್ ಇದೆ ಹೇರು, ಸೊ ಬ್ಲ್ಯಾಕ್ ಹಾಕ್ಸಿದ್ರೆ ಹೆಂಗೆ ಕಾಣಿಸ್ಬೋದು ಅಂತ ನೋಡೋಣ ಅಂತ ಹೇಳಿ ಟ್ರೈ ಮಾಡೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಲಾವಣ್ಯನೂ ಬರ್ತಾ ಇದ್ದಾಳೆ, ಅವಳು ಕಲರಿಂಗ್ ಮಾಡಿಸ್ಕೊಬೇಕು ಮತ್ತು ಬೇರೆ ಏನೇನೋ ಸರ್ವಿಸ್ ಮಾಡಿಸ್ಕೊಬೇಕು ಅಂತ, ಹಬ್ಬ ಅಲ್ವಾ ಹಾಗಾಗಿ. ಬನ್ನಿ ಹೋಗೋಣ. ವ್ಲಾಗ್ ಇವಾಗ ಕಂಟಿನ್ಯೂ ಮಾಡ್ತೀನಿ ಈವ್ನಿಂಗಿಂದ. ಅಲ್ಲಿ ಹೋಗಿ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಟ್ರೈ ಮಾಡ್ತೀನಿ. ಇಲ್ಲ ಇಬ್ಬರಿಗೂ ಒಟ್ಟಿಗೆ ಸರ್ವಿಸ್ ಸಿಕ್ಕಿದ್ರೆ ವ್ಲಾಗ್ ಮಾಡೋಕ್ಕಾಗಲ್ಲ, ನನಗೊಬ್ಳಿಗೆ ಫಸ್ಟು ಸರ್ವಿಸ್ ಸಿಕ್ಕಿದ್ರೆ ಅವಳು ವ್ಲಾಗ್ ಮಾಡಿಕೊಡ್ತಾಳೆ, ಇಲ್ಲಾಂದರೆ ಏನೂ ಮಾಡೋಕ್ಕಾಗಲ್ಲ. ಇಬ್ಬರಿಗೂ ಕೆಲಸ ಇರುತ್ತೆ ಅಲ್ವಾ, ಸೊ ಹಾಗಾಗಿ ನೋಡೋಣ, ಬನ್ನಿ ಹೋಗೋಣ. ಸೊ ಇಬ್ಬರು ಐಬ್ರೋಸ್ ಎಲ್ಲ ಮುಗಿಸ್ಕೊಂಡು ಇವಾಗ ಹೇರ್ ಕಲರಿಂಗ್ ಮಾಡಿಸೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ನಾನು ಬ್ಲ್ಯಾಕೇ ಸೆಲೆಕ್ಟ್ ಮಾಡಿದೆ, ಯಾಕಂದರೆ ನಂದು ನ್ಯಾಚುರಲ್ ಕಲರ್ ಬಂದು ಬ್ರೌನ್ ಇದೆ. ಸೊ ಚೇಂಜ್ ಇರಲಿ ಅಂತ ಹೇಳ್ಬಿಟ್ಟು ಬ್ಲ್ಯಾಕ್ ಸೆಲೆಕ್ಟ್ ಮಾಡಿದ್ದೀನಿ. ನೋಡೋಣ ಹೇಗೆ ಕಾಣುತ್ತೆ ಅಂತ. ಬಿಫೋರ್ ಈ ರೀತಿ ಇದೆ ನನ್ನ ಹೇರು, ಆಫ್ಟರ್ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ನೀವು ಚೇಂಜಸ್ ನೋಡ್ಬೋದು.
ಐಬ್ರೋಸ್ ಮಾಡಿಸೋದಂತೂ ತುಂಬಾ ಕಷ್ಟ, ಪೇಯ್ನ್ಫುಲ್ ಅಂತ ಹೇಳ್ಬೋದು ವ್ಯಾಕ್ಸ್ ಮತ್ತು ಐಬ್ರೋಸು. ವ್ಯಾಕ್ಸ್ ನಾನು ಯಾವಾಗಲೂ ಮಾಡಿಸಲ್ಲ, ಏನಾದರೂ ಫಂಕ್ಷನ್ಸ್ ಇದ್ದರೆ ಮಾತ್ರ ವ್ಯಾಕ್ಸ್ನ ಮಾಡಿಸ್ತೀನಿ. ಐಬ್ರೋಸ್ ಅಂತೂ ಮಂತ್ಲಿ ಒನ್ಸ್ ಮಾಡಿಸ್ತಾ ಇರ್ತೀನಿ, ಬಟ್ ತುಂಬಾ ಕಷ್ಟ. ಇಬ್ರಿಗೂ ಒಟ್ಟಿಗೆ ಹೇರ್ ಕಲರಿಂಗ್ ಮಾಡ್ತೀವಿ ಅಂತಂದರು. ಇವಾಗ ಇಬ್ಬರು ಬ್ಲ್ಯಾಕೇ ಹಾಕ್ಸ್ಕೊತಾ ಇದ್ದೀವಿ. ನೋಡ್ಬೋದು ನೀವು, ನನಗೆ ಇವಾಗ ಫುಲ್ಲು ಅಂದರೆ ಗ್ಲೋಬಲ್ ಕಲರಿಂಗ್ ಮಾಡಿಸ್ತಿರೋದು ನಾನು. ಫುಲ್ ಹೇರ್ಗೆ ಫುಲ್ ಬ್ಲ್ಯಾಕ್ ಕಲರ್ ಹಾಕ್ಸ್ತಿದ್ದೀನಿ. ಹಾಕಿಸಿ ಆದಮೇಲೆ ಫೋರ್ಟಿ ಮಿನಿಟ್ಸ್ ವೆಯ್ಟ್ ಮಾಡಬೇಕು. ಫೋರ್ಟಿ ಮಿನಿಟ್ಸ್ ಆದಮೇಲೆ ಹೇರ್ ವಾಶ್ ಮಾಡ್ತಾರೆ. ಇವಾಗ ಫೋರ್ಟಿ ಮಿನಿಟ್ಸ್ ಆಯಿತು. ಇಬ್ರದ್ದು ಇಬ್ರದ್ದು ಒಟ್ಟಿಗೆ ಸರ್ವಿಸ್ ಕೊಡ್ತಾ ಇದ್ದಾರೆ. ಹಾಗಾಗಿ ಸೆಲ್ಫಿ ಕ್ಯಾಮ್ರಾದಲ್ಲೇ ವೀಡಿಯೋ ಮಾಡ್ತಾಯಿದ್ದೀನಿ. ಇವಾಗ ಫೋರ್ಟಿ ಮಿನಿಟ್ಸ್ ಆಯಿತು. ಇವಾಗ ಹೇರ್ ವಾಶ್ ಮಾಡಿ ಕನ್ ಶ್ಯಾಂಪು ಹಾಕಿ ಕಂಡೀಷನರ್ ಹಾಕಿ ಹೇರ್ನ ವಾಶ್ ಮಾಡ್ತಾರೆ. ಸರ್ವಿಸ್ ಅಂತೂ ನನಗಂತೂ ತುಂಬಾ ಇಷ್ಟ ಆಯಿತು, ಚೆನ್ನಾಗಿ ಮಾಡ್ತಾರೆ. ಮತ್ತು ಲಾಸ್ಟಲ್ಲಿ ಹೇರ್ ಸೆಟ್ಟಿಂಗ್ ಕೂಡ ತುಂಬಾ ಚೆನ್ನಾಗಿ ಬಂತು. ನಾನು ಹೇರ್ ಕಟ್ ಕೂಡ ಅಲ್ಲೇ ಮಾಡಿಸಿದ್ದೆ ಲಾಸ್ಟ್ ಟೈಮು. ಅವಳು ಲೆಂತಿ ಹೇರ್ಗೆ ಹೇರ್ ಕಟ್ ಮಾಡಿಸಿದ್ಲು, ಶೇಪ್ ಇಡಿಸಿದ್ಲು. ನಾನು ಶಾರ್ಟ್ ಮಾಡಿಸಿದ್ದೆ. ನಂದು ಸ್ವಲ್ಪ ಲೆಂತ್ ಬೆಳೆದಿತ್ತು, ಬಟ್ ನನಗೆ ಶಾರ್ಟ್ ಹೇರ್ ಕಟ್ ಅಂದರೆ ತುಂಬಾ ಇಷ್ಟ, ಹಾಗಾಗಿ ಶಾರ್ಟ್ ಮಾಡಿಸಿದ್ದೆ. ಅವಳು ಲಾಂಗೇ ಇರಲಿ ಅಂತ ಹೇಳ್ಬಿಟ್ಟು ಲಾಂಗ್ ಮಾಡಿಸಿದ್ಲು. ಇವಾಗ ಸೆಟ್ಟಲ್ಲಿ ಸೆಟ್ಟಿಂಗೆಲ್ಲ ಆದಮೇಲೆ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಕಲರ್ ನಂದು ತುಂಬಾ ಡಾರ್ಕ್ ಏನು ಬಂದಿರಲಿಲ್ಲ, ಡಾರ್ಕ್ ಬ್ಲ್ಯಾಕ್ ಏನು ಬಂದಿಲ್ಲ. ಅದು ಹೋಗ್ತಾ ಹೋಗ್ತಾ next time one two three times ಮಾಡಿಸಿದಾಗ ಫುಲ್ ಬ್ಲ್ಯಾಕ್ ಆಗುತ್ತಂತೆ, ಒಂದೇ ಸಲಗೆ ಆಗಲ್ಲ ಅಂತ ಹೇಳಿದ್ರು. ನಾನು ಡಾರ್ಕು ಕೂಡ ಸೆಲೆಕ್ಟ್ ಮಾಡಿರಲಿಲ್ಲ, ಅದರಲ್ಲೇ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ, ತ್ರೀ ಟು ಫೋರ್ ಶೇಡ್ಸ್ ಬರುತ್ತೆ ಬ್ಲ್ಯಾಕಲ್ಲಿ. ಅದರಲ್ಲಿ ಸ್ವಲ್ಪ ಲೈಟ್ ಇರೋದು ಹಾಕ್ಸ್ಕೊಂಡೆ, ನೋಡೋಣ ಫಸ್ಟ್ ಟೈಮ್ ಅಲ್ವಾ ಹೆಂಗೆ ಕಾಣುತ್ತೆ ಅಂತ ಹೇಳ್ಬಿಟ್ಟು. ಇವಾಗ ಹೇರ್ ಡ್ರೈ, ಬ್ಲೋ ಡ್ರೈ ಎಲ್ಲ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಇವಾಗ ಹೇರ್ ಸೆಟ್ ಮಾಡ್ತಾರೆ. ಆವಾಗ ನೀವು ಡಿಫ್ರೆನ್ಸ್ ನೋಡ್ಬೋದು, ಬಿಫೋರ್ ಹೇಗಿತ್ತು ಆಫ್ಟರ್ ಹೇಗಿದೆ ಅಂತ ಹೇಳ್ಬಿಟ್ಟು. ನನಗಂತೂ ತುಂಬಾ ಇಷ್ಟ ಆಯಿತು. ನನಗೆ ಶಾರ್ಟ್ ಹೇರ್ ಅಂದ್ರೇ ಇಷ್ಟ, ಹಾಗಾಗಿ ನಾನು ಇಷ್ಟೇ ಶಾರ್ಟ್ ಮಾಡಿಸ್ತಾ ಇರ್ತೀನಿ, ಇಯರ್ಲಿ ಒನ್ಸ್ ಮಾಡಿಸ್ತಾ ಇರ್ತೀನಿ. ಅವಳಿಗೆ ಲಾಂಗ್ ಹೇರ್ ಇಷ್ಟ ಅಂತ ಹೇಳ್ಬಿಟ್ಟು ಅವಳು ಲಾಂಗ್ ಹೇರ್ಗೆ ಹೇರ್ ಕಟ್ನ ಮಾಡಿಸ್ತಾ ಇರ್ತಾಳೆ. ಎರಡೇ ಸರ್ವಿಸ್ನ ನಾವು ತೊಗೊಂಡಿದ್ದು, ಯಾಕಂದರೆ ಲೇಟಾಗೋಯಿತು. ಹೇರ್ ಕಲರಿಂಗೇ ಟೂ ಅವರ್ಸ್ ಮೇಲಾಯಿತು. ಹಾಗಾಗಿ ಐಬ್ರೋ ಮತ್ತು ಹೇರ್ ಕಲರಿಂಗ್ ಎರಡೇ ಮಾಡಿಸ್ಕೊಂಡು ಬಂದ್ವಿ, ಬೇರೆ ಏನೂ ಸರ್ವಿಸ್ ಮಾಡ್ಸೋಕ್ಕಾಗಿರಲಿಲ್ಲ. ನಾವು ಹೋಗಿದ್ದೆ ಫೋರ್ ತರ್ಟಿ ಮೇಲಾಗಿತ್ತು, ಹಾಗಾಗಿ ಕತ್ಲಾಗ್ಬಿಡ್ತು ನಾವು ಬರೋ ಅಷ್ಟರಲ್ಲಿ, ಲೇಟಾಗೋಯಿತು. ಹಾಗಾಗಿ ಇವತ್ತು ಅದೆರಡೇ ಮಾಡಿಸ್ಕೊಂಡು ಬಂದ್ವಿ. ಅಷ್ಟೇ ಮಾಡಿಸಿದ್ದು ಸರ್ವಿಸ್, ಬೇರೆ ಏನೂ ಮಾಡಿಸ್ಲಿಲ್ಲ. ಮತ್ತು ಹಬ್ಬ ಹತ್ರ ಬಂತಲ್ವ, ಹಾಗಾಗಿ ಟೈಮ್ ಸಿಗಲ್ಲ ಅಂತ ಹೇಳ್ಬಿಟ್ಟು ಫಸ್ಟ್ ಸಲೂನ್ ಕೆಲಸ ಎಲ್ಲ ಮುಗಿಸ್ಕೊಂಡ್ರೆ ನೆಕ್ಸ್ಟ್ ಹಬ್ಬದ ಪ್ರಿಪ್ರೇಷನ್ ಮಾಡ್ಕೊಬೋದು, ಶಾಪಿಂಗ್ ಎಲ್ಲ ಮಾಡ್ಕೊಬೋದು ಅಂತ ಹೇಳ್ಬಿಟ್ಟು ಇವತ್ತು ಹೋಗಿದ್ವಿ. ಸೊ ಫೈನಲಿ ನೋಡ್ಬೋದು ಹೇರ್ ಸೆಟ್ಟಿಂಗ್ ಎಲ್ಲ ಆದಮೇಲೆ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ ಹೇಳಿ. ನನಗಂತೂ ತುಂಬಾ ಇಷ್ಟ ಆಯಿತು. ಸೆಟ್ಟಿಂಗ್ ಮಾಡಿದಾಗಲೇ ತುಂಬ ಚೆನ್ನಾಗಿ ಕಾಣುತ್ತೆ, ಬಟ್ ಒಂದೇ ದಿನ ಅದಿರೋದು. ಮತ್ತು ಹೇರ್ ವಾಶ್ ಮಾಡಿದ್ರೆ ಮತ್ತೆ ಹೋಗೇ ಬಿಡುತ್ತೆ, ಮತ್ತೆ ಮಾಡಿಸ್ಲೇಬೇಕಾಗುತ್ತೆ. ಏನಾದರೂ ಫಂಕ್ಷನ್ ಇದ್ದಾಗ ಬಂದು ಹೇರ್ ಸೆಟ್ ಮಾಡಿಸ್ಕೊಂಡು ಹೋಗ್ತೀನಿ ನಾನು, ಇಲ್ಲಾಂದರೆ ಸಮ್ಟೈಮ್ಸ್ ನಾನೇ ಮಾಡ್ಕೊತೀನಿ. ಬಟ್ ನಾವು ಮಾಡಿದ್ರೆ ಅಷ್ಟು ಫಿನಿಶಿಂಗ್ ಬರಲ್ಲ, ಬೇರೆ ಯಾರಾದರೂ ಮಾಡಿದ್ರೆ ಚೆನ್ನಾಗಿ ಬರುತ್ತೆ. ನೋಡ್ಬೋದು ಇಬ್ರದ್ದು ಹೇರ್ ಹೇಗಿದೆ ಅಂತ ಹೇಳ್ಬಿಟ್ಟು. ಅವಳದು ಲೆಂತಿ ಹೇರು, ಅವಳಿಗೆ ಹಂಗೆ ಇಷ್ಟ ಅಂತ ಹೇಳ್ಬಿಟ್ಟು ಅಷ್ಟೇ ಲೆಂತ್ಗೆ ಹೇರ್ ಕಟ್ ಮಾಡಿಸ್ಕೊತಾಳೆ. ನಾನು ಮಾತ್ರ ಶಾರ್ಟೇ ಮಾಡಿಸ್ತೀನಿ. ಅವಳಿಗೆ ಹೇಳ್ತಾ ಇರ್ತೀನಿ ಯಾವಾಗಲೂ ನೀನು ಶಾರ್ಟ್ ಮಾಡಿಸು ಮಾಡಿಸು ಅಂತ, ಬಟ್ ಅವಳು ಮಾಡಿಸಲ್ಲ, ಅವಳಿಗೆ ಇಷ್ಟ ಆಗಲ್ವಂತೆ ಶಾರ್ಟ್ ಹೇರು, ಆ್ಯಂಡ್ ಅವಳಿಗೆ ಚೆನ್ನಾಗಿ ಕಾಣಿಸಲ್ಲ ಅಂತ ಹೇಳ್ತಾ ಇರ್ತಾಳೆ.
ಇಲ್ಲೆಲ್ಲ ಸರ್ವಿಸ್ ಎಲ್ಲ ಮುಗಿಸ್ಕೊಂಡು ಈವ್ನಿಂಗ್ ಆಗಿತ್ತಲ್ವ, ಹಂಗೆ ಟೀ ಕುಡಿಯೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ಲೆಮನ್ ಟೀ ತೊಗೊಂಡು ಇಬ್ಬರು ಕುಡ್ಕೊಂಡು ಮಾತಾಡ್ತಾ ಕೂತಿದ್ವಿ. ಆಮೇಲೆ ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಅಲ್ಲಿಂದ ಮನೆಗೆ ಬಂದ್ವಿ. ಲಾವು ಮನೆಗೆ ಅವಳನ್ನ ಡ್ರಾಪ್ ಮಾಡಿಬಿಟ್ಟು ಆಮೇಲೆ ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಅಷ್ಟರಲ್ಲಿ ಅವಳು ಹೊಸ ಲಕ್ಷ್ಮಿ ತಂದಿದ್ಲು ಈ ಸಲ ಹಬ್ಬಕ್ಕೆ ಅಂತ ಹೇಳಿ ಅದನ್ನು ತೋರಿಸ್ತಾ ಇದ್ಲು. ಬೆಳ್ಳಿ ಲಕ್ಷ್ಮಿ ತುಂಬಾ ಚೆನ್ನಾಗಿತ್ತು. ಅದರಲ್ಲೂ ಕೂಡ ಲಕ್ಷಣ ಅಂತ ಬರುತ್ತೆ, ಅದನ್ನು ನೋಡಿಕೊಂಡು ಸ್ಮೈಲಿ ಫೇಸ್ ಇರೋದನ್ನು ತರಬೇಕು. ಸೊ ಅವಳು ಚೆನ್ನಾಗಿರೋದು ತಂದಿಲ್ಲ, ಅದನ್ನೇ ಹೇಳ್ತಾ ಇದ್ದೆ, ಚೆನ್ನಾಗಿದೆ ಈ ಥರ ಸ್ಮೈಲಿ ಫೇಸ್ ಇರೋದನ್ನು ತರಬೇಕು ಅಂತ ಹೇಳ್ತಾರೆ. ನಾನು ಚೆನ್ನಾಗಿರೋದು ತಂದಿದ್ಯಾ ಅಂತ ಹೇಳ್ತಾ ಇದ್ದೆ. ಮತ್ತು ಅದಕ್ಕೆ ಕಣ್ಣು ಅದೆಲ್ಲ ಸ್ಟಿಕ್ ಮಾಡಿಸ್ಕೊಂಡು ಬಂದಿದ್ಲು, ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಅದನ್ನೇ ಮಾತಾಡ್ತಿದ್ವಿ. ಹೆಣ್ಮಕ್ಳು ಅಂತಂದರೆ ಜೊತೇಲಿ ಸೇರಿದ್ಮೇಲೆ ಸ್ಯಾರಿ ಬಗ್ಗೆ ಇಲ್ಲ ಹಬ್ಬದ ಬಗ್ಗೆ ಬರೀ ಇದೇ ಅಲ್ವಾ ಡಿಸ್ಕಷನ್. ಇನ್ನೇನು ಇನ್ನು ಎರಡು ದಿನದಲ್ಲಿ ಹಬ್ಬ ಇದೆ ಅಂದಮೇಲೆ ಹಬ್ಬದ್ದೇ ಡಿಸ್ಕಷನ್ ಮಾಡ್ತಾ ಇರ್ತೀವಿ. ಸೊ ನಮ್ಮನೆ ಲಕ್ಷ್ಮಿ ಹಿಂಗಿದೆ, ನಿಂದು ಹಿಂಗಿದೆ, ಚೆನ್ನಾಗಿದೆ, ಬರೀ ಅದೇ ಡಿಸ್ಕಷನ್ ಇರುತ್ತಲ್ವ. ಸೊ ಅದನ್ನೇ ಡಿಸ್ಕಷನ್ ಮಾಡ್ತಾಯಿದ್ವಿ.
ಈಗ ಮೂರು ಕಲರ್ ಕೊಡಿ, ಗೋಲ್ಡು, ಸಿಲ್ವರು, ಪಿಂಕು ಒಂದೊಂದು ಕೊಡಿ.
ಅದಾದಮೇಲೆ ನೆಕ್ಸ್ಟ್ ಡೇ ಇದು ಹಬ್ಬಕ್ಕೆ ಸ್ವಲ್ಪ ಡೆಕೋರೇಷನ್ ಐಟಮ್ಸ್ ಎಲ್ಲ ತರಬೇಕಾಗಿತ್ತಲ್ವ, ಇದು ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ಅದು ತಗೊಂಡಾ?
ಅವಳು ಪೂಜೆ ಸಾಮಾನು ಏನಾದ್ರು ತೊಗೋಬೇಕಾಗಿತ್ತು, ಹಾಗೇನೆ ಬಂದ್ವಿ ಎಲ್ಲರೂ.
ತಗೋಬೇಕು.
ಒಂದು ಮಾರ್ಜಿನ ಜಾಸ್ತಿ ಎರಡು ಮೀಟರ್ ಬರುತ್ತೆ. ಹೋಗ್ಬೇಕಾದ್ರೆ ಕೇಳಿದೆ ನಿಮ್ಗೆ, ನೀವು ಹಂಗೆ ಹೋದ್ರಿ.
ಒಂದ್ ರೌಂಡ್ ಹಿಂಗ್ ನೋಡ್ಕೊಂಡ್ ಬರೋಣ ಅಂತ.
ಐತಲ್ಲ.